ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಮನೋಜ್ ಮತ್ತು ರೋಹಿಣಿ ಇಬ್ಬರಿಗೂ ಕೂಡ ನಿದ್ದೆ ಆಗದೆ ಒದ್ದಾಡ್ತಾ ಇರ್ತಾರೆ. ರೋಹಿಣಿ ಶಾಂತಿಯವರಿಂದ ನಿದ್ದೆನೇ ಮಾಡದೆ ಆಕೆನೂ ಕೂಡ ಹೊರಗೆ ಬರ್ತಾಳೆ. ಈ ಕಡೆ ಮನೋಜ್, ಏ ಆ ಸೂರ್ಯನ ಕಾಟದಿಂದ ನಂಗೆ ನಿದ್ದೆನೇ ಆಗಿಲ್ಲ ಕಣೆ ಅಂತ ಮನೋಜ್ ಹೇಳ್ತಾನೆ. ಇಬ್ಬರು ಕೂಡ ಅದನ್ನೇ ಡಿಸ್ಕಷನ್ ಮಾಡ್ತಾರೆ. ಇದಕ್ಕೊಂದು ಏನಾದರೂ ನಾವು ಸೊಲ್ಯೂಷನ್ ಕಂಡುಹಿಡಿಬೇಕು ಕಣೆ, ಹಿಂಗಾದರೆ ಸಮಸ್ಯೆ ಆಗುತ್ತೆ ಅಂತ ಮನೋಜ್ ಹೇಳ್ತಾನೆ. ಬೆಳಗ್ಗೆ ಹರಿಯುತ್ತೆ. ಎಲ್ಲರೂ ಕೂಡ ತಮ್ಮ ತಮ್ಮ ಕೆಲಸಕ್ಕಾಗಿ ಎಲ್ಲರೂ ಕೂಡ ತಯಾರಿ ಆಗ್ತಾ ಇರ್ತಾರೆ. ಶಾಂತಿನೂ ಕೂಡ ಸೋಫಾ ಮೇಲೆ ಸ್ನಾನ ಮಾಡಿಬಿಟ್ಟು ರೆಡಿಯಾಗಿ ಬಂದು ಕೂತಾಗ, ಏನೋ ಇವಳು ಎಲ್ಲಿ ಹೋಗಿದ್ದಾಳೆ, ಇನ್ನೂವರೆಗೂ ಕಾಫಿ ಇಲ್ಲ, ಟಿಫನ್ ಇಲ್ಲ, ಟೈಮ್ ನೋಡಿ ಇದು ಎಷ್ಟಾಯ್ತು, ಇದು ಏನು ಮಾಡ್ತಿದ್ದಾಳೆ ಇವಳು ಮೀನಮ್ಮ ಅಂತ ಮೀನಾನಿಗೆ ಬೈತಾ ಗೊಣಗ್ತಾ ಕುಂತಿರ್ತಾಳೆ. ಅದೇ ಟೈಮ್ಗೆ ಬಂದಂಥ ಮೀನಾ ಕೇಳ್ತಾಳೆ ಆಕಿ ಶಾಂತಿ, ಏನೇ ಈಗ ಎದ್ದು ಬರೋದು, ಟಿಫನ್ನು ಏನು ಕಾಫಿ ಇಲ್ಲ, ಏನೇ ನೀನು ಅಂತ ರೇಗಾಡ್ತಿರ್ತಾಳೆ. ಅದಕ್ಕೆ ಮೀನಾ, ಅತ್ತೆ ನನಗೆ ಹುಷಾರಿಲ್ಲ ಅತ್ತೆ, ಹೀಗಾಗಿ ಲೇಟಾಯಿತು ಅಂತ ಆಕೆ ಹೇಳ್ತಾಳೆ. ಅದೇ ಟೈಮ್ಗೆ ರಂಗನಾಥ್ ಅವರು ಕೂಡ ಬಂದು, ಅಲ್ಲಿ ನಿನಗೆ ಮಾನವೀಯತೆ ಅನ್ನೋದಾದರೂ ಇದೇನೆ, ನೀನು ಮನುಷ್ಯಳೇನೆ ನೀನು ಅಂತ ಶಾಂತಿನ ಬೈತಾರೆ. ಅವಳಿಗೆ ಮೀನಾಗಿ ನೋಡಿದರೆ ಹುಷಾರು ತಪ್ಪಿರುತ್ತೆ, ಇನ್ನೂ ಕೂಡ ಜ್ವರ ಕಡಿಮೆ ಆಗಿರಲ್ಲ, ಅಂದರೂ ಕೂಡ ಆಕೆ ಎದ್ದು ಏನಾದರೂ ಮಾಡಬೇಕಂತ ಬರ್ತಿರ್ತಾಳೆ. ಆದರೆ ಈ ಶಾಂತಿ ಬೈತಿರ್ತಾಳೆ. ಅದೇ ಟೈಮ್ಗೆ ಸೂರ್ಯನ ಬಂದು ಕೈಯಲ್ಲಿ ಸೌಟು ಹಿಡ್ಕೊಂಬರ್ತಾನೆ. ಅದಕ್ಕೆ ರಂಗನಾಥ್ ಅವರು, ಏನೋ ನಿನ್ನ ಕೈಯಲ್ಲಿ ಸೌಟು ಸೂರ್ಯ ಅಂತ ಕೇಳಿದಾಗ, ಅಪ್ಪ ಮೀನಂಗೆ ಹುಷಾರಾಗಿಲ್ಲಪ್ಪ, ಅದಕ್ಕೆ ಅವಳಿಗೆ ಒಟ್ಟು ಗಂಜಿ ರೆಡಿ ಮಾಡ್ತಿದ್ದೀನಪ್ಪ ಅಂತಾನೆ. ಮನೋಜ್ ಮತ್ತು ರೋಹಿಣಿ ರೆಡಿಯಾಗಿಬಿಟ್ಟು ತಮ್ಮ ವರ್ಕಿಗೆ ಹೋಗಲಿಕ್ಕೆ ಬರ್ತಾರೆ. ಏ ಅಮ್ಮ ಏನಮ್ಮ ಇವತ್ತು ಟಿಫನ್ನು ಅಂತ ಮನೋಜ್ ಕೇಳ್ತಾನೆ. ಅದಕ್ಕೆ ಶಾಂತಿ, ಇಲ್ಲ ಏನು ಮಾಡಿಲ್ಲ ಕಣೋ, ಈಗ ಎದ್ದಿದ್ದಾಳೆ ಅವಳು, ಏನೋ ಈಗ ಈಗ ಅವಳು ಹೇಳೋದು ಬೇಗ ಇದು ಮಾಡೋಕ್ಕಾಗಲ್ಲನೋ ಅಂತ ಆವಾಜ್ ಹಾಕ್ತಾನೆ. ಅದಕ್ಕೆ ಸೂರ್ಯ, ಏಯ್ ಪೆಂಗೆ ಅಲ್ಲೇ ಇದ್ದಾಳೆ ನೋಡು ಪೌಡ್ರಮ್ಮ, ಅವಳ ಕಡೆನೇ ಮಾಡಿಸ್ಕೊಂಡು ತಿನ್ನೋ ನೀನು ಅಂತ ಮನೋಜ್ಗೆ ಬೈತಾನೆ. ಶಾಂತಿ ಅವನ ಮಾತು ಕೇಳ್ತಾ ಸುಮ್ಮನೆ ನಿಂತು ಬಿಡ್ತಾಳೆ. ಅದೇ ಟೈಮ್ಗೆ ಸು ರವಿ ಮತ್ತು ಶ್ರುತಿ ಕೂಡ ರೆಡಿಯಾಗಿ ಬರ್ತಾರೆ. ಏನ್ರಿ ಮತ್ತೇನೆ ಗಲಾಟೆನಾ ಅಂತ ಶ್ರುತಿ ಅಂತಾಳೆ. ಅದಕ್ಕೆ ಅಲ್ಲದೆ ರವಿನೂ ಕೂಡ, ಏನಮ್ಮ ಏನಾಯಿತು, ಅತ್ತೆಗೆ ಹುಷಾರಿಲ್ಲ ಬಿಡಮ್ಮ, ಅತ್ತೆ ಅತ್ತಿಗೆ ಇನ್ನೊಂದು ಸ್ವಲ್ಪ ಮಲಗಬೇಕಾಗಿತ್ತು ಅತ್ತಿಗೆ, ನೀವು ಹುಷಾರಿಲ್ಲ ನಿಮ್ಗೆ ಅಂತ ಶ್ರುತಿ ಮತ್ತು ರವಿ ಹೇಳ್ತಾರೆ. ಆದ್ರೆ ಇದನ್ನು ಮನೋಜ್ ಅರ್ಥ ಮಾಡ್ಕೊಳಂಗಿಲ್ಲ. ಮ ರವಿಗೆ ಮೀನಾಳ ಬಗ್ಗೆ ಕನ್ಸರ್ನ್ ಇರುತ್ತೆ. ಅತ್ತೆ ನೀವು ಅತ್ತಿಗೆ ನೀವು ಇನ್ನೊಂದು ಸ್ವಲ್ಪ ಮಲಗಬೇಕಾಗಿತ್ತು ಅತ್ತಿಗೆ, ರೆಸ್ಟ್ ಮಾಡಿ ಅಂತಾನೆ. ಏಯ್ ಏನೋ ಅವ್ರು ಅವಳು ಮಲಗಿಬಿಟ್ರೆ ನಮ್ಗೆ ಟಿಫನ್ ಮಾಡೋದು ಯಾರೋ, ನಾವೆಲ್ಲ ಕೆಲ್ಸಕ್ಕೆ ಹೋಗೋದು ಹೇಗೋ ಅಂತ ಮನೋಜ್ ರವಿ ಮೇಲೇ ರೇಗ್ತಾನೆ. ಅದಕ್ಕೆ ರಂಗನಾಥ್ ಅವರು, ಅಲ್ವ ಅಲ್ವ ನಿನ್ನ ಬಾಜು ಇಲ್ವಾ ನಿನ್ನ ಹೆಂಡ್ತಿ, ಅವಳ ಹತ್ರ ಹೇಳಿ ಮಾಡಿಸ್ಕೊಂಡು ತಿನ್ನೋ, ಅವಳು ಅವಳ ಮ್ಯಾಗೆ ಯಾಕೋ ನಿಂದು ಆವಾಜು ಅಂತ ರಂಗನಾಥ್ ಅವರು ಮನೋಜನ್ನೇ ಬೈತಾರೆ. ಮತ್ತು ಸೂರ್ಯ ಎಲ್ಲರೂ ಹೋದ್ಮೇಲೆ, ಅಪ್ಪ ನನ್ನ ಹೆಂಡತಿ ಏನೋ ಮಾಡೋದಿದ್ರು ಕೂಡ ನಿನಗಷ್ಟೇ ಮಾಡಿ ಹಾಕ್ತಾರಪ್ಪ, ಉಳಿದವರು ಇನ್ಮೇಲಿಂದ ಅವ್ರವ್ರದ್ದೇ ಮಾಡ್ಕೊಂಡು ತಿನ್ಬೇಕಂತಾರೆ.
ಅದಕ್ಕೆ ಶಾಂತಿ, ನೋಡ್ರಿ ಹೆಂಗೆ ಮಾತಾಡಿದ ನಿಮ್ಮ ಮಗ ಅಂತಾನೆ. ರಂಗನಾಥ್ ಅವರು, ನಾನು ಹೇಳಿದ್ದನ್ನೇ ಅವನು ಸೂರ್ಯ ಬಿಡಿಸಿ ಹೇಳಿದ ನಿನಗೆ, ಅರ್ಥ ಮಾಡ್ಕೊ, ಇನ್ಮೇಲಿಂದ ನಿಂದನ್ನು ನೀ ಮಾಡ್ಕೊಂಡು ತಿನ್ನು ಅಂತ ಹೇಳಿ ರಂಗನಾಥ್ ಅವರು ಹೋಗ್ಬಿಡ್ತಾರೆ. ಆದರೆ ಪಾಪ ಮೀನಾ ಕಿಚನ್ಗೆ ಬಂದು ತಾನೇ ಮತ್ತೆ ಅಡುಗೆಯನ್ನು ರೆಡಿ ಪ್ರಿಪೇರ್ ಮಾಡ್ತಾ ಇರ್ತಾಳೆ. ಆದರೆ ಸೂರ್ಯ ಬಂದು ರೇಗ್ತಾನೆ, ನಡಿಯೇ ನಿನಗೆ ಹುಷಾರಿಲ್ಲ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡು ಬರ್ತಾನೆ. ಹಾಸ್ಪಿಟ್ಲಲ್ಲಿ ಅವಳಿಗೆ ಟ್ರೀಟ್ಮೆಂಟನ್ನು ಕೊಡಿಸಿ ಇನ್ನೇನು ನಾವು ಮನೆ ಕಡೆ ಬರಬೇಕಂತ ಅದನ್ನೇ ಮಾತು ಹೇಳ್ತಿರ್ತಾನೆ ಅವಳಿಗೆ, ನೀನು ಮೂರು ಹೊತ್ತು ಸರಿಯಾಗಿ ಟ್ಯಾಬ್ಲೆಟ್ ತೊಗೋಬೇಕಣೆ, ನಾನು ಏನು ಇದು ಇಲ್ಲ ಕೋಟ್ಯಾಧೀಶ ಅಲ್ಲ, ನನಗೆ ದುಡಿದ್ರೇ ದುಡ್ಡು ಬರೋದು ಕಣೆ, ಅದರಲ್ಲಿ ನೀನು ನನಗೆ ಅಮೂಲ್ಯ ವಸ್ತು ಕಣೆ, ನೀನು ರೆಸ್ಟ್ ಮಾಡಬೇಕು ಮೀನಾ ಅಂತ ಹೇಳಿ ಹೊರಗಡೆ ಬರ್ತಾರೆ. ಅಲ್ಲಿ ಒಂದು ಎಮರ್ಜೆನ್ಸಿ ವ್ಯಾನ್ ಬಂದ್ಬಿಡುತ್ತೆ. ಆ ವ್ಯಾನಲ್ಲಿ ಈ ರೋಹಿಣಿಯ ಮಗ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇರ್ತಾನೆ. ಅವನ ತಾಯಿ ಗೋಳಾಡ್ತಿರ್ತಾಳೆ, ರೋಹಿಣಿ ತಾಯಿ. ಅವ್ರನ್ನ ಸೂರ್ಯ ಮತ್ತು ಮೀನಾ ಮಾತಾಡಿಸಿ ಆ ಮಗುವನ್ನು ಎತ್ತಾಕೊಂಡು ಬಂದು ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ತಾ ಇರ್ತಾರೆ. ಇಲ್ಲಮ್ಮ, ನಾವೊಂದು ಎಮರ್ಜೆನ್ಸಿ ಆಪ್ರೇಷನ್ ಮಾಡಬೇಕು, ಮಾಡ್ತೀನಿ, ಕೂತ್ಕೊಳ್ಳಿ ಅಮ್ಮ ಅಂತ ಹೇಳ್ತಾಳೆ. ರೋ ಮೀನಾ ಆ ರೋಹಿಣಿಯವರ ತಾಯಿಯನ್ನು ಸಮಾಧಾನ ಪಡಿಸ್ತಾಳೆ. ಸೂರ್ಯನು ಕೂಡ, ಅಮ್ಮ ನೀವು ವರಿ ಮಾಡಬೇಡ್ರಮ್ಮ, ನಾವಿದ್ದೀವಿ ಅಂತಾರೆ. ಸೂರ್ಯ ಗಣೇಶನ ಮುಂದೆ ನಿಂತು ನೋಡಿ, ತಂದೆ ತಾಯಿ ಇಲ್ಲದ ಮಗು ಅದು, ನೀನು ಅವಳನ್ನ ಅವು ಆ ಕೂಸನ್ನು ಕಾಪಾಡಲೇಬೇಕು ನೀನು ಆ ಮಗುವನ್ನು ಅಂತ ಗಣಪನಲ್ಲಿ ಬೇಡ್ಕೋತಾನೆ. ಈ ಕಡೆ ರೋಹಿಣಿ ಮತ್ತು ಮನೋಜ್ ತಮ್ಮ ಅಂಗಡಿಯಲ್ಲಿ ಇರ್ತಾರೆ. ಅಲ್ಲಿ ಕಲ್ಯಾಣಿ ಅಂತ ರೋಹಿಣಿ ಅವ್ರ ತಾಯಿ ರೋಹಿಣಿಗೆ ಕಾಲ್ ಮಾಡ್ತಾಳೆ. ಆ ನಿ ಸುದ್ದಿಯನ್ನು ಕೇಳಿದ ತಕ್ಷಣ ರೋಹಿಣಿಗೆ ನೆಲವೇ ಕುಸ್ದಂಗಾಗುತ್ತೆ. ಯಾ ಅಮ್ಮ, ಏನಮ್ಮ ನಿನಗೆ ಹಿಂಗ್ಯಾಕಾತಮ್ಮ ಅಂತಾಳೆ. ಇಲ್ಲಪ್ಪ, ಹೊರಗಡೆ ಆಡುವಾಗ ಯಾವುದೋ ಒಂದು ಗಾಡಿ ಗುತ್ತಿಗೆ ಹೋಗಿ ಗುದ್ಕೊಂಡು ಹೋಯ್ತು ಕಲ್ಯಾಣಿ ಅಂತ ಅವಳ ತಾಯಿ ಹೇಳ್ತಾಳೆ. ಅದಕ್ಕೆ ರೋಹಿಣಿ, ಅಲ್ಲಮ್ಮ ನಿನಗೆ ಆ ಒಂದು ನನ್ನ ಮಗನ ಹಿಡಿಯೋದಾಗಲಿಲ್ಲ ಅಮ್ಮ ನಿನಗೆ ಅಂತ ಆಕೆ ತಾಯಿನೇ ರೇಗ್ತಾಳೆ. ಅಮ್ಮ ಬರ್ತೀನಮ್ಮ ನಾನು ನೋಡ್ತೀನಿ ಅಂತ. ಆದ್ರೆ ರೋಹಿಣಿ ಅವ್ರ ತಾಯಿ, ಇಲ್ಲಿ ಬರಬೇಡ, ಸೂರ್ಯ ಮತ್ತು ಮೀನಾ ಅವರಿದ್ದಾರೆ, ನಾನು ಅವ್ರು ಹೋಗಿಂದ ಕಾಲ್ ಮಾಡ್ತೀನಿ, ಆಮೇಲೆ ಬಾ ರೋಹಿಣಿ ಅಂತ ಹೇಳ್ತಾಳೆ. ಅವಳಿನ್ನೂ ದುಃಖದಲ್ಲೇ ಇರ್ತಾಳೆ, ಇನ್ನೂ ಮಾತಾಡ್ತಾ ಇರ್ತಾಳೆ. ಆದರೆ ಮನೋಜ ಮತ್ತೊಬ್ಬ ಕ್ಲೈಂಟನ್ನು ಕರ್ಕೊಂಬಂದು ಅವಳ ಹೆಂಡತಿಗೆ ಪರಿಚಯ ಮಾಡ್ತಾನೆ. ರೋಹಿಣಿ, ಇದು ನಂದನ್ನು ನಾನು ಯೋಚನೆ ಮಾಡಿದೆ, ನನ್ನ ಮಗುವಿನ ಬಗ್ಗೆ ನಾನು ಯೋಚನೆನೇ ಮಾಡಲಿಲ್ಲ ಅಂತ ಒಳ ಒಳಗೆ ಮರಗ್ತಿರ್ತಾಳೆ. ಆದರೆ ಮನೋಜ್ ಮತ್ತೊಬ್ಬ ಕ್ಲೈಂಟ್ ಬ ಅವ್ರಿಗೆ ಒಬ್ಬ ಕಸ್ಟಮರ್ ಬರ್ತಾರೆ, ಅವಳಿಗೆ ಹೇಳ್ತಾನೆ ರೋಹಿಣಿಗೆ, ಇದ್ರ ಬಗ್ಗೆ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ರೋಹಿಣಿ ಅಂತ ಹೇಳ್ತಾಳೆ. ಆದರೆ ಆಕೆಗೆ ಇಲ್ಲಿ ಇರೋದೇ ಇಲ್ಲ, ಆಕೆಗೆ ಎಲ್ಲ ಜೀವ ಕೂಸಿನ ಹತ್ರ ಇರ್ತಾ ಅಂದರೂ ಕೂಡ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಅವ್ನು ಮನೋಜ್ಗೆ ಒಂದು ಐಡಿಯಾ ಕೊಡ್ತಾಳೆ. ನಾವು ನಮ್ಗೆ ಏನು ಇವ್ರ ಕಂಪ್ನಿಯವರು ಸ್ವಲ್ಪ ಐಟಮ್ಸನ್ನು ಫ್ರೀಯಾಗಿ ಕೊಟ್ಟಿದ್ದಾರಲ್ಲ, ಅವನ್ನ ನಾವು ಹಾಸ್ಪಿಟ್ಲ ಆಮೇಲೆ ಹೋಟೆಲ್ ಇಂಥಲ್ಲೆಲ್ಲ ನಾವು ಒಟ್ಟು ಫ್ರೀಯಾಗಿ ಕೊಟ್ಟು ನಮ್ಮ ಪ್ರಚಾರ ಮಾಡೋಣ ರೀ, ಇವತ್ತಿನಿಂದ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ವಲ್ಪನ ತೊಗೊಂಡಾಕೆ ಹಾಸ್ಪಿಟ್ಲಿಗೆ ಹೋಗೋ ಪ್ಲ್ಯಾನಲ್ಲಿ ಹೋಗ್ತಾ ಇರ್ತಾಳೆ. ಆ ಮನೋಜ್ ಆಕೆಯನ್ನು ತಡೆದು, ತಗೋ ಈ ವಿಸಿಟಿಂಗ್ ಕಾರ್ಡನ್ನು ಅವರಿಗೆ ಕೊಟ್ಟು ನಮ್ಮದು ಬಗ್ಗೆ ನೀವು ಜಾಹೀರಾತು ಅವ್ರಿಗೆ ತಿಳಿಸಿ ನಮ್ಮ ಒಂದು ಕಂ.
ನಮ್ಮ ಅಂಗಡಿ ಬಗ್ಗೆ ಅವಳಿಗೆ ತಿಳಿಸಿ ಬಾ ಅವ್ರಿಗೆಲ್ಲ ಅಂತ ರೋಹಿಣಿನ ಕಳಿಸ್ತಾನೆ. ಸೂರ್ಯ ನೋಡಿದರೆ ಮೀನಾ ಇಬ್ಬರು ಕೂಡ ಒಂದು ಆ ಕ ರೋಹಿಣಿಯ ಮಗುವನ್ನು ತಾಯಿನ ಮನೆಗೆ ಕರ್ಕೊಂಬರ್ತಾರೆ. ಇದನ್ನು ನೋಡಿ ರೋಹಿಣಿ ತುಂಬ ಗಾಬರಿ ಆಗ್ತಾಳೆ. ಮೀನಾ ಎರಡು ದಿನ ಇರ್ತಾರೆ ಅತ್ತೆ ಅಂತ ಅತ್ತೆಗೆ ರಿಕ್ವೆಸ್ಟ್ ಮಾಡ್ಕೋತಾಳೆ. ಆದ್ರೆ ಅತ್ತೆ ಅವ್ರಿಗೆ ಉಳ್ಕೊಳಕ್ಕೆ ಜಾಗ ಎಲ್ಲಿದೆ ಅಂತಾಳೆ. ಆದ್ರೆ ರೋಹಿಣಿ ನನ್ನ ರೂಮಲ್ಲಿ ಇರಲಿ ಅಂತಾಳೆ. ಯಾಕೆ ಹೇಳು, ಆಕಿ ಮಗ ಆಕಿ ತಾಯಿ ಅದು ಇರಲಿ ಅಂತಾಳೆ. ಆದ್ರೆ ಶಾಂತಿ ರೋಹಿಣಿಗೆ ವಾರ್ನ್ ಮಾಡ್ತಾಳೆ, ಅವ್ರು ಎರಡು ದಿನ ಮಾತ್ರ ನಮ್ಮಲ್ಲಿ ಇರೋದು, ನೀನು ನಾಳೆ ಏನಿದ್ರು ಅವ್ರನ್ನ ಹೊರಗೆ ಹಾಕಂತ ಹೇಳ್ತಾಳೆ. ರೋಹಿಣಿಗೆ ತುಂಬ ದುಃಖ ಆಗಿ ಮಗುವನ್ನು ತಬ್ಕೊಂಡು ಕಣ್ಣೀರು ಹಾಕ್ತಾಳೆ. ಅದು ಮುಂದೇನಾಗುತ್ತಾ, ಅದು ರೋಹಿಣಿ ಮಗು ಅನ್ನೋದು ಮನೆಯವರಿಗೆ ಗೊತ್ತಾಗುತ್ತಾ ಇಲ್ವಾ ಅನ್ನೋದನ್ನು ನಾವೇನು ಮಾಡೋಣ ನಾಳೆ ಸಂಚಿಕೆಯಲ್ಲಿ ತಿಳ್ಕೊಣ. ಆದರೆ ಈ ರೀತಿ ಕಷ್ಟ ಯಾರಿಗೂ ಬರಬಾರ್ದು. ತುಂಬ ಧನ್ಯವಾದಗಳು.